ನಗರದ ಶ್ರೀ ವೆಂಕಟೇಶ್ವರ ಸ್ವಾಮಿ ಸೇವಾ ಸಮಿತಿ ವತಿಯಿಂದ ಆಯೋಜಿಸಲಾಗಿದ್ದ ದಸರಾ ದರ್ಬಾರ್ ಕಾರ್ಯಕ್ರಮವನ್ನು ಪಶು ಆಸ್ಪತ್ರೆಯ ಆವರಣದಲ್ಲಿ ಗುರುವಾರ ಸಂಪ್ರದಾಯದಂತೆ ಮೈಸೂರು ಪೇಟ ಧರಿಸಿದ್ದ ತಹಸೀಲ್ದಾರ್ ಅರವಿಂದ್ ಕೆಎಂ ಐತಿಹಾಸಿಕ ದೋಂಡಿ ವಾಹನ ಖಡ್ಗ ಹಿಡಿದು ಬನ್ನಿ ಮುಡಿಯುವ ಮೂಲಕ ನಾಡಹಬ್ಬ ದಸರಾ ಮಹೋತ್ಸವವನ್ನು ಶ್ರದ್ಧಾ ಭಕ್ತಿಯಿಂದ ಉದ್ಘಾಟಿಸಿ ಮಾತನಾಡಿದ ಅವರು, 9 ದಿನಗಳ ಕಾಲ ನಡೆಯುವ ದಸರಾ ಹಬ್ಬ ಆಚರಣೆ ಸಂದರ್ಭದಲ್ಲಿ ಬನ್ನಿ ಮುಡಿದು ದೇವರ ಹಾಗೂ ಹಿರಿಯರ ಆಶೀರ್ವಾದ ಪಡೆಯುವುದು ಸಂಪ್ರದಾಯ ಎಂದು ಹೇಳಿದ್ದಾರೆ. ಹಬ್ಬಗಳು ಸಂಸ್ಕೃತಿ, ಶಿಸ್ತು, ತ್ಯಾಗವನ್ನ ಕಲಿಸುತ್ತದೆ. ಸತ್ಯ, ಪ್ರಾಮಾಣಿಕತೆ, ಸೇವಾ ಮನೋಭಾವ ನಿಜವಾದ ಆಚರಣೆ ಆಗಬೇಕು. ನಾವೆಲ್ಲರೂ ಮೌಲ್ಯಗಳನ್ನ ಕಾಪಾಡಬೇಕಾಗಿದ್ದು ಹಬ್ಬಗಳಲ್ಲಿ ಶಿಸ್ತು ಪಾಲಿಸಬೇಕು ಎಂದರು. ಧರ್ಮ ಮತ್ತು ಸತ್ಯದ ಜಯವೇ ದಸರಾ ಆಚರಣೆ. ಅನ್ಯಾಯ ಎಷ್ಟೇ ಬಲಿಷ್ಠವಾಗಿದ್ದರೂ ಸೋಲಲೇಬೇಕು. ಹಬ್ಬಗಳ ಆಚರಣೆಯು ನಮ್ಮ ಸಂಸ್ಕೃತಿಯ ಜೀವಂತಿಕೆಗೆ ಸಾಕ್ಷಿಯಾಗಿದೆ ಎಂದು ಬಣ್ಣಿಸಿದ್ದಾರೆ. ಹಳೆ ರಸ್ತೆಯಲ್ಲಿ ಇರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಅಭಿವೃದ್ಧಿಗಾಗಿ ಹೆಚ್ಚಿನ ಆಸಕ್ತಿ ವಹಿಸಬೇಕು ಎಂದು ಅಹವಾಲು ಸಲ್ಲಿಸಿದ್ದಾರೆ. ನಂತರ ರೈಲ್ವೆ ಪ್ಯಾರಲಲ್ ರಸ್ತೆಯಲ್ಲಿ ಮಳೆ ಬಂದ್ರೆ ಚರಂಡಿ ನೀರೆಲ್ಲ ರಸ್ತೆಯಲ್ಲಿ ನಿಲ್ಲುತ್ತದೆಂದು ಅಹವಾಲುಗಳು ಸಲ್ಲಿಸಿದರು. ಎಲ್ಲಾ ಸಮಸ್ಯೆಗಳ ಅಹವಾಲುಗಳನ್ನು ಸ್ವೀಕರಿಸಿದ ನಂತರ ಮಾತನಾಡಿದ ಅರವಿಂದ್ ಕೆಎಂ ತಹಸೀಲ್ದಾರ್, ಬಂದಂತಹ ಎಲ್ಲಾ ಅಹವಾಲುಗಳನ್ನು ಶೀಘ್ರದಲ್ಲೇ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಅಭಿವೃದ್ಧಿಗೆ ಆಸಕ್ತಿ ವಹಿಸಲಾಗುವುದು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪುರೋಹಿತರಾದ ಮುರಳಿ, ನಗರಸಭಾ ಸದಸ್ಯರಾದ ಮಾರ್ಕೆಟ್ ಮೋಹನ್, ಕರವೇ ಅಶ್ವತ್ಥ ನಾರಾಯಣ, ಗೌರಿಬಿದನೂರು ಪಶು ಆಸ್ಪತ್ರೆಯ ವೈದ್ಯ ಮಾರುತಿ ರೆಡ್ಡಿ, ಕಂದಾಯ ಇಲಾಖೆಯ ಸಿಬ್ಬಂದಿ, ಪೊಲೀಸ್ ಇಲಾಖೆಯ ಪಿಎಸ್ಐ ಗೋಪಾಲ್ ಮತ್ತು ಸಾರ್ವಜನಿಕರು ಭಾಗವಹಿಸಿದ್ರು. ಅರುಣ್ ಕುಮಾರ್ ಎಸ್ವಿ, ಗೌರಿಬಿದನೂರು ತಾಲೂಕು, Nandi ಟಿವಿ ವರದಿಗಾರರು.
ಎರಡು ಹೆಂಗಾದ್ರೂ ಹೊಡೀರಿ, ಕಟ್ಟಾಗಿದ್ ಬಿಡಿ.
ಹಿಂದೆ ಬರ್ತೀನೋ ಹೆಂಗನಾಗ್ಲಿ.
ಹಿಂಗೆ ಫುಲ್ ನೀವು ಎಷ್ಟು ಬೇಕೋ ಅಷ್ಟು ಪ್ರೆಷರ್ ಕೊಟ್ಟು ಮಾಡಿರಿ. ಜೋರಾಗ್ಲಿ. ಒಂದ್ ನಿಮಿಷ, ಒಂದ್ ನಿಮಿಷ ಇರಿ. ಇದು ಮಾತ್ರ, ಇದಕ್ಕೆ ಮಾತ್ರ ಆಯ್ತಲ್ಲ, ಅದಕ್ಕೆ ಮಾತ್ರ. ಬಾಳೆಕಂದಿ ಸೂಪರ್. ಹೆಂಗೆ ಎಳೀರಿ.
ದಸರಾ ಹಬ್ಬದ ಶುಭಾಶಯಗಳು. ಈಗ ಆಗಲೇ ಗೊತ್ತು ನಿಮಗೆಲ್ಲರಿಗೂ ನಾನು ಗೌರಿಬಿದನೂರಿನ ಹುಡುಗ ಅಂತೇಳಿ. ಸೊ ಈಗ ನಮ್ಮಲ್ಲಿರ್ತಕ್ಕಂಥ ಟಾಸ್ಕು ಗೌರಿಬಿದನೂರಿನ ಸರ್ವತೋಮುಖ ಅಭಿವೃದ್ಧಿ ಕಾಣಿಸೋದು. ಸ್ಟಾರ್ಟಿಂಗ್ ಫ್ರಮ್ ಎಜುಕೇಷನ್ ಇಂದ ಹಿಡಿದು ಈಗ ಭಾಳಷ್ಟು ಎಜುಕೇಷ್ನಲ್ ಡಿಪಾರ್ಟ್ಮೆಂಟಲ್ಲಿ ನಾನು ಓದೋ ಸಂದರ್ಭದಿಂದನೂ ಕೂಡ ಇಲ್ಲಿವರೆಗೂ ನಮ್ಮಲ್ಲಿ ಪಾಸಿಂಗ್ ಪರ್ಸೆಂಟೇಜಸ್ ಇರ್ಬೋದು ಅಥವಾ ನೆಕ್ಸ್ಟ್ ಲೆವೆಲಿಗೆ ಹೋಗ್ತಕ್ಕಂಥ ಡಿಸ್ಟಿಂಕ್ಷನ್ ತಗೊಳ್ತಕ್ಕಂಥ ಹುಡುಗರಾಗಿರ್ಬೋದು, ಅವೆಲ್ಲ ಕಮ್ಮಿ ಇದೆ. ಮುಂದೆ ಈಗ ಅದನ್ನು ಅಭಿವೃದ್ಧಿ ಪಡಿಸ್ಬೇಕು. ನಮ್ಮಲ್ಲಿ ಎಜುಕೇಷ್ನಲ್ ಡಿಪಾರ್ಟ್ಮೆಂಟ್ನ ಚೆನ್ನಾಗಿ ಮಾಡ್ಕೋಬೇಕು. ಅದ್ರ ಬಗ್ಗೆ DO ಅವ್ರ ಜೊತೆನೂ ಚರ್ಚೆ ಆಗಿದೆ, ಡೈರೆಕ್ಟಾಗಿ ಟೀಚರ್ಸ್ ಜೊತೆನೂ ಚರ್ಚೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗ ನೆಕ್ಸ್ಟ್ ಪ್ಲ್ಯಾನಲ್ಲಿದೆ ನಾವು DO ಅವರು. ಅದೇ ರೀತಿ ಈಗ ನಗರದ ನಮ್ಮ ಟೌನ್ ಗೌರಿಬಿದನೂರು ಟೌನ್ ಏನಿದೆಯೋ, ಗೌರಿಬಿದನೂರು ಟೌನ್ನ ಒಂದು ಅಭಿವೃದ್ಧಿ ಈಗ ಭಾಳಷ್ಟು ಕಡೆ ಈಗ ಮೇಡಮ್ ಅವ್ರು ಹೇಳಿದ್ರು, ಶ್ರೀನಗರದಲ್ಲಿ ಏನು ಚರಂಡಿ ವ್ಯವಸ್ಥೆ ಆಗಿರ್ಬೋದು ಅಥವಾ ಬೇರೆ ಯಾವ್ಯಾವ ಏರಿಯಲ್ಲಿ ಏನೇನು ಇದೆಯೋ ಅದನ್ನು ಕಮಿಷನರ್ ಅವ್ರ ಜೊತೆ ನಾವು ಸೇರ್ಕೊಂಡು ಅದರ ಡೆವಲಪ್ಮೆಂಟ್ಸಿಗೆ ಕೂಡ ಟೌನ್ ರೋಡ್ ಆಗಿರ್ಬೋದು ಮತ್ತು ಏನು ಚರಂಡಿ ವ್ಯವಸ್ಥೆ ಇದ್ದಾವೆ ಅದ್ರ ಬಗ್ಗೆನೂ ಕೂಡ ನಾವು ಡಿಸ್ಕಸ್ ಮಾಡ್ತೀವಿ. ಅದೇ ರೀತಿ ಬೇರೆ ಎಲ್ಲ ಡಿಪಾರ್ಟ್ಮೆಂಟ್ಸ್ನ ಈಗ ಅಗ್ರಿಕಲ್ಚರಲ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅಗ್ರಿಕಲ್ಚರಲ್ ಡಿಪಾರ್ಟ್ಮೆಂಟಿಗೆ ರೀಸೆಂಟಾಗಿ ನಾವು ಗೋಡೌನ್ಸ್ ವಿಸಿಟ್ ಮಾಡೋಣ ಅಂತ ಪ್ಲ್ಯಾನಲ್ಲಿದೆ. ಅದೇ ರೀತಿ ಫುಡ್.